ಸ್ವಾಮಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರವನ್ನು ಕಳೆದುಕೊಳ್ಳುತ್ತಾ ಅಂತ ಖುಷಿ ಪಡುತ್ತಿದ್ದ ಬಿಜೆಪಿ ನಾಯಕರಿಗೆ ಮುಖಭಂಗವಾಗಿದೆ. ಏಕೆಂದರೆ ಬಿಜೆಪಿ ತರ ಸಣ್ಣತನ ಕೆಲಸಗಳು ಮಾಡಲ್ಲ ಕಾಂಗ್ರೆಸ್ನವ್ರು. ಯಾವತ್ತುವೇ ಡಿ.ಕೆ. ಶಿವಕುಮಾರ್ ಬಂಡೆ, ಆ ಬಂಡೆನ ಯಾರು ಬಗ್ಸೋಕ್ಕಾಗಲ್ಲ. ಅದೇ ರೀತಿ ಕುರುಬರ ನಾಯಕ ಸಿದ್ದರಾಮಯ್ಯ ಅವಿರತ ಶ್ರಮವನ್ನು ಕೊಟ್ಟು ಜನಗಳಿಗೆ ಲಾ ಮಾಡಿದ್ದಾರೆ. ಅವರು ತಲೆ ಯೂಸ್ ಮಾಡ್ತಾರೆ. ಅವರು 10 ವರ್ಷ ವಿರೋಧ ಪಕ್ಷ ನಾಯಕನಾಗಿ, 7.5 ವರ್ಷ ಸಿಎಂ ಆಗಿ ಕಾರ್ಯವನ್ನು ನಿರ್ವಹಿಸಿರುವ ಈ ಸಿದ್ದರಾಮಯ್ಯರಿಗೆ ಚಳ್ಳೆ ತಿನ್ನಿಸುವ ಪ್ರಯತ್ನ ಮಾಡಿದ್ರು ನಮ್ಮ ಬಿಜೆಪಿಯವರು. ಛಲವಾದಿ ಒಂದು ಮಾತಾಡ್ರೆ ಇನ್ನೊಬ್ರು ಒಂದು ಮಾತಾಡ್ತಾರೆ. ವಿರೋಧ ಪಕ್ಷ ನಾಯಕಿದ್ದಾನೆ ಆರ್ ಅಶೋಕ್, ವೇಸ್ಟ್ ಬಾಡಿ, ಅವ್ನಿಗೇನು ಮಾತಾಡಿಕೆ ಬರಲ್ಲ. ಇಂಥವ್ರು ಖುಷಿ ಪಡ್ತಿದ್ರು. ಏನ್ ಮಾಡ್ಬೇಕು ಖುಷಿ ಅಂದ್ರೆ, ಓ ಸರ್ಕಾರ ಹೋಗುತ್ತೆ, ನಮ್ಮ ಹೆಮ್ಮೆ ಪಡ್ಬೋದು, ಖುಷಿ ಪಡ್ಬೋದು ಅಂತ. ಅದೇ ರೀತಿ ಪ್ರಹ್ಲಾದ್ ಜೋಶಿ ಅವರು ಅಧಿಕಾರ ಮಾಡಕ್ ಬಂದ್ರೆ ನೀವು ಅಧಿಕಾರ ಮಾಡ ಬಿಡಿ, ನಾವು ಮಾಡ್ತೀವಿ. ಮೊದಲು ನಿನ್ನ ಆಹಾರ ಮತ್ತು ನಾಗರಿಕ ಸಚಿವ ಸ್ಥಾನವನ್ನ ಉಳಿಸ್ಕೊಳಪ್ಪ. ನೀನೇನ್ ಕೆಲಸ ಮಾಡಿದೆ? ರಾಜ್ಯಕ್ಕೆ ನಿನ್ನ ಕೊಡುಗೆ ಏನು? ಪ್ರಹ್ಲಾದ್ ಜೋಶಿ, ನಿನಗೆ ನಾಚಿಕೆ ಮಾನ ಮರ್ಯಾದೆ. ನೀನೊಬ್ಬ ಸಚಿವ ಅನ್ನೋದು ನಮ್ಮೆಲ್ಲ ನಾಚಿಕೆ. ನಿನ್ನ ಹುಬ್ಬಳ್ಳಿ ಧಾರವಾಡದಲ್ಲಿ ನೀನ್ ಗೆದ್ದಿರೋದು ನಿನಗೆ ನಾಚಿಕೆ ಆಗ್ಬೇಕು. ಅಲ್ಲಿ ಲಿಂಗಾಯತರ ಸಪೋರ್ಟ್ ಇಂದ ನೀನ್ ಗೆದ್ದಿರೋದು. ಏನ್ ಮಾಡಿದಿ ನೀನು? ಹುಬ್ಬಳ್ಳಿಲಿ ರೋಡ್ ಬಳಸಿರ್ಲಿಲ್ಲ. ನೀನು ಸೆಂಟ್ರಲ್ ಸಚಿವ, ನಿನಗೆ ನಾಚಿಕೆ ಆಗಲ್ವಾ? ನೀನು ಕಾಂಗ್ರೆಸ್ ಸರ್ಕಾರ ಹೋಗುತ್ತೆ, ಖುಷಿ ಪಡ್ಬೋದು. ನೀವು ಆಗ್ಲಿಲ್ಲ ಅಂದ್ರೆ ನಾವು ಅಧಿಕಾರ ಮಾಡ್ತೀವಿ. ಏನ್ ಮಾಡ್ತೀರಿ? ಅಧಿಕಾರ ಕೊಟ್ಟರು ಮಾಡಕ್ ಬರಲ್ಲ ಅವಿವೇಕಿಗಳೇ. ನೀವು ಬಂಡೆನ ಏನು ಮಾಡ್ಸಕ್ಕಿಲ್ಲ. ಬಂಡೆಗೆ ಇವತ್ತು ರಾಜಯೋಗ, ರಾಜಯೋಗ ಇದೆ. ಮತ್ತೊಂದು, ಎಚ್.ಡಿ. ಕುಮಾರಸ್ವಾಮಿ ಅವರೇ, ಒಕ್ಕಲಿಗರ ಸ್ವಾಮೀಜಿಗಳು ಸಪೋರ್ಟ್ ಮಾಡಬಾರ್ದು ಅಂತ ಹಿಂದೆ ನಿಮ್ಮ ಅಪ್ಪನಿಗೂ ಮಾಡೋರೆ ಬಾಲಗಂಗಾಧರ ಸ್ವಾಮಿಗಳು, ಅದನ್ನ ಮಾಡ್ತಿದ್ದೆ. ಹಿಂದೆ ಮೋದಿನೂ ನೀವು ಬೈತಿದ್ರಿ, ಯಡಿಯೂರಪ್ಪನೇ ನಿಮ್ಮ ಅಪ್ಪ ಬೈತಿತ್ತು. ಈಗ ನೀವು ಅವ್ರನ್ನ ಇಟ್ಕೊಂಡಿದ್ರಿ. ನೀವು ನಿಮ್ಗೆ ಯಾವ್ದು ನೈತಿಕತೆ ಇದೆ ಕುಮಾರಸ್ವಾಮಿ ಅವರೇ? ನಿಮ್ಗೆ ಯಾವ ನೈತಿಕತೆ ಇದೆ? ಡಿ.ಕೆ. ಶಿವಕುಮಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಒಕ್ಕಲಿಗರು, ನೀವು ಒಬ್ಬರೇ ಆಗ್ಬೇಕಾ? ಸಾಮ್ರಾಜ್ಯ ನೀವೇ ಕಟ್ಬೇಕಾ? ಯಾಕೆ ಡಿ.ಕೆ. ಕಟ್ಬಾರ್ದಾ? ಡಿ.ಕೆ. ಒಕ್ಕಲಿಗ ಅಲ್ವಾ? ಅವ್ರು ಆಗ್ಲಿ ಒಂದ್ಸರಿ ಅವ್ರ ಅಧಿಕಾರ ನೋಡೋಣ. ರಾಜ್ಯದ ಜನತೆ ಅವರ ಪ್ರೀತಿಸ್ತಾರ ಬಿಡ್ತಾರ ಗೊತ್ತಿಲ್ಲ, ಆದ್ರೆ ಕರ್ನಾಟಕದ ಜನತೆ ಓಟ್ ಹಾಕಿದ್ದಾರೆ. 142 ಸೀಟ್ ಬಂದಿದೆ, ಅವರು ಅಧಿಕಾರ ಮಾಡ್ತಾವ್ರೆ. ಗ್ಯಾರಂಟಿ ಕೊಟ್ಟವ್ರೆ, ಎಷ್ಟೋ ಜನ ಹೆಣ್ಮಕ್ಳಿಗೆ ಅನುಕೂಲ ಆಗಿದೆ. ಯೋಚನೆ ಮಾಡಬೇಡಪ್ಪ ಎಚ್.ಡಿ. ಕುಮಾರಸ್ವಾಮಿ ಅವರೇ. ಈಗ ನಿಮ್ಮ ಕೈಗಾರಿಕೆ ಸ್ಥಾನವನ್ನು ಚೆನ್ನಾಗಿ ಉಳಿಸ್ಕೊಳ್ಳಿ, ಜನಗಳಿಗೆ ಸೇವೆ ಮಾಡಿ. ಎಷ್ಟು ಕೈಗಾರಿಕೆ ತಂದಿದ್ಯಪ್ಪ ನಮ್ಮ ರಾಜ್ಯಕ್ಕೆ? ಮಂಡ್ಯ ಜಿಲ್ಲೆಗೆ ಏನ್ ಹೆಲ್ಪ್ ಮಾಡಿದ್ಯಪ್ಪ ನೀನು? ಯೋಚನೆ ಮಾಡಿ ಎಚ್.ಡಿ. ಕುಮಾರಸ್ವಾಮಿ ಅವರೇ. ಮೊದಲು ನಿಮ್ಮ ಆರೋಗ್ಯ ಚೇತರಿಸ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗ್ಲಿ. ಆಮೇಲೆ ನೀವು ಡಿ.ಕೆ. ಬಗ್ಗೆ ಮಾತಾಡ್ರಿ. ಹಿಂದೆ ಒಂದು ದಿನ ಡಿ.ಕೆ.ನ ಬೈದಾಗ ಅವ್ರ ತಾಯಿ ಹತ್ರ ಹೋಗಿ ಕ್ಷಮೆ ಕೇಳಿದಿರಿ, ಅದೆಲ್ಲ ಮರ್ತಿದ್ರಿಯಾ ನೀವು? ಒಕ್ಕಲಿಗರ ಸ್ವಾಮಿಗಳು, ನಿಮ್ಮ ಗಂಗಾಧರ ಸ್ವಾಮಿಗಳು ನಿಮ್ಗೆ ಸಪೋರ್ಟ್ ಮಾಡಿದ್ರು ನಿಮ್ಮ ಅಪ್ಪನ್ಗೆ, ಅವಾಗ ನೀವು ಆದ್ರಿ. ಈಗ ನಿರ್ಮಲಾನಂದ ಸ್ವಾಮೀಜಿ ಅವರು ಒಕ್ಕಲಿಗರ ಸಮಾಜ ಸಪೋರ್ಟ್ ಮಾಡ್ತಾರೆ. ಅವರು ಒಕ್ಕಲಿಗ ಸಮಾಜದ ಒಂದು ಸ್ವಾಮೀಜಿ ಅವರು. ಅದೇ ರೀತಿ ಲಿಂಗಾಯತ ಸ್ವಾಮೀಜಿಗಳಿವೆ, ಡಿಕೆ ಶಿವಕುಮಾರ್ ಸಿಎಂ ಆಗ್ಲಿ ಅಂತ ಆಸೆ ಪಡ್ತಾರೆ, ಆಗ್ಲಿ. ಇನ್ನೊಂದು ಹೊಸದಾಗಿ ಹೇಳ್ತೀನಿ, ನಮ್ಮ ಯಡಿಯೂರಪ್ಪನವರು ನಾಳೆ ಕೋರ್ಟ್ಗೆ ಅಟೆಂಡ್ ಆಗ್ಲೇಬೇಕು ಪೋಕ್ಸೋ ಕಾಯ್ದೆಲಿ. ಅವನು ಅಯೋಗ್ಯ ನನ್ನ ಮಗ, ನೈಸ್ ರುದ್ರೇಶ, ಲೋಫರ್ ನನ್ನ ಮಗ, ಕಚಡ ನನ್ನ ಮಗ, ಆ ನನ್ನ ಮಕ್ಕಳು ಮಾಡಿ ಇಂಥ ಧೀಮಂತ ನಾಯಕ ಮಹಾಪುರುಷ ನಾಳೆ ಬಂದು ಕೋರ್ಟ್ ನಿಂತ್ಕೋಬೇಕು ಪೋಕ್ಸೋ ಕಾಯ್ದೆಲಿ. ಇದು ವೀರಶೈವ ಸಮಾಜಕ್ಕೆ ಹಿನ್ನಡೆ ಮತ್ತು ವಿಜೇಂದ್ರ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಯುವಿಕೆ ಇದು ಹಿನ್ನಡೆ. ಇದನ್ನ ಅರ್ಥ ಮಾಡ್ಕೋಬೇಕು ರಾಜ್ಯದ ಜನತೆ. ಯಡಿಯೂರಪ್ಪ ತಪ್ಪು ಮಾಡಿದ್ರೆ ಬಿಟ್ಟಿದ್ರೆ ಕೋರ್ಟ್ ಡಿಸೈಡ್ ಮಾಡುತ್ತೆ. ಆದ್ರೆ ನಮ್ಮ ಸಮಾಜಕ್ಕೆ ಒಂದು ಅವಮಾನ, 4 ಸರಿ ಮುಖ್ಯಮಂತ್ರಿ ಆದವರು ಈ ರೀತಿ ಮಾಡಿದ್ರ ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರು. ಇದು ನಾಳೆ ಹೈಕೋರ್ಟ್, ಇದು ಸಿವಿಲ್ ಕೋರ್ಟ್ ಅಲ್ಲಿ ಕೋರ್ಟ್ ನಂಬರ್ 61 ಅಲ್ಲಿ ಏನ್ ತೀರ್ಮಾನ ಆಗುತ್ತೋ, ಟ್ರಯಲ್ ಏನ್ ನಡೀತೋ ಗೊತ್ತಿಲ್ಲ. ಆದ್ರೆ ಈ ನೈಸ್ ರುದ್ರೇಶ್ ಅಂತ ಕಚಡ ನನ್ನ ಮಗನ್ನ ಯಡಿಯೂರಪ್ಪ ದೂರ ಇಟ್ರೆ ಅವ್ರಿಗೆ ಒಳ್ಳೇದಾಗುತ್ತೆ, ಇಲ್ಲಾಂದ್ರೆ ತುಂಬಾ ಕಷ್ಟವಾಗುತ್ತೆ. ಮತ್ತು ನೀವು ಬೆಳಗಾವಿ ಮತ್ತೊಂದು ವಿಷಯ, ಬೆಳಗಾವಿ ಅಧಿವೇಶನ ಮುಗಿದ ಮೇಲೆ ಶ್ರೀಮಾನ್ ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ಅವ್ರಿಗೆ ಅಧಿಕಾರ ಬಿಟ್ಟು ಕೊಡ್ತಾರೆ. ಇಲ್ಲ ಅಂದ್ರೆ ದೇವರಾಜ ಅರಸು ದಾಖಲೆ ಮುರಿದ ನಂತರ ಡಿಕೆ ಶಿವಕುಮಾರ್ ಅವ್ರಿಗೆ ಅಧಿಕಾರ 100ಕ್ಕೆ 100 ಬಿಟ್ಕೊಡೋದು ಸತ್ಯ. ಕುಮಾರಸ್ವಾಮಿ ತರ ವಚನ ಭ್ರಷ್ಟರು ಆಗಲ್ಲ ಇವರು ಸಿದ್ದರಾಮಯ್ಯವರು, ಇದನ್ನ ಅರ್ಥ ಮಾಡ್ಕೊಳ್ಳಿ. ಕುಮಾರಸ್ವಾಮಿ ಅವ್ರ ತರ ವಚನ ಭ್ರಷ್ಟ ಆಗಲ್ಲ. ಕುಮಾರಸ್ವಾಮಿ ಯಡಿಯೂರಪ್ಪಗೆ ಅಧಿಕಾರ ಕೊಡ್ತಾನೆ, ವಚನ ಭ್ರಷ್ಟ ಆದ್ರು. ಆ ತರ ನಮ್ಮ ಸಿದ್ದರಾಮಯ್ಯ ಅವರು ವಚನ ಭ್ರಷ್ಟ ಆಗಲ್ಲ. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಪದವಿ ಕೊಟ್ಟೇ ಕೊಡ್ತಾರೆ. ಗಂಟೆ ಘೋಷವಾಗಿ ಹೇಳ್ತೀನಿ, ನಾನು ಒಂಟಿ ಸಲಗ ನಂಜುಂಡ ಸ್ವಾಮಿ.
ಫಿನಿಶ್ ಮಾಡ್ಬೇಕಾ?